ಧನರಾಜ್ ಅವರು ಮನೆಯಿಂದ ಹೊರಗಡೆ ಹೋಗಿದ್ದಾರೆ. ನಿಜವಾದ ಮುಗ್ಧತೆ ಕಂಡಿದ್ದು ನಮ್ಮ ಧನರಾಜ್ ಅಲ್ಲಿ. ಎಷ್ಟು ರೆಸ್ಪೆಕ್ಟ್ ಮಾಡ್ತಾನೆ ಅವನು, ಎಷ್ಟು ಗೌರವವಿದೆ ಆ ವೇದಿಕೆ ಮೇಲೆ, ಬಿಗ್ ಬಾಸ್ ಮನೆ ಮೇಲೆ ಅಂತ ಅಲ್ಲಿ ಕಾಣಿಸುತ್ತೆ. ಇವಾಗ ಮನೆಯಿಂದ ಧನರಾಜ್ ಅವ್ರು ಹೋದ್ಮೇಲೆ ಎಷ್ಟು ಫೀಲ್ ಆದ್ರು ಹನುಮಂತ ಅವರು. ಹನುಮಂತ ಮುಗ್ಧನೇ ಯಾವುದು ಇಲ್ಲ ಅಂತಲ್ಲ, ಕೆಲವೊಂದು ಡಿಸಿಷನ್ಸ್ ನ ತಗೋಬೇಕಾದ್ರೆ ಮುಗ್ಧತೆ ಎಲ್ಲ ಹೊರಟೋಗುತ್ತೆ ಅಂತ ನಮ್ಗೆ ಅನ್ಸುತ್ತೆ. ಅದು ಗೌತಮಿ ಫ್ರೆಂಡ್ಶಿಪ್ ನ ಏನು ಅಲ್ಡಾಡ್ಸಕ್ ಆಗ್ಲಿಲ್ಲ ನೀನು ಅಂತ ಎಡೆ ಗಿಡೆ ಅಂತ ಎಲ್ಲ ಬೈದಾಕ್ಬಿಡ್ತಾನೆ. ಏನ್ ಮಾಡ್ಕೊಂತೀಯ ಬರ್. ಎಷ್ಟೊಂದ್ ಸರಿ ನಮ್ ಹನುಮಂತು ಹೇಳೋದು 100ಕ್ಕೆ 100 ಸತ್ಯ ಆಗಿರುತ್ತೆ. ಒಂದೊಂದ್ಸರಿ ಹನುಮಂತನ ನೋಡಿದ್ರೆ ನಿಜವಾಗ್ಲೂ ಏನ್ ಅನ್ಸುತ್ತೆ ಅಂತಂದ್ರೆ, ಇವ್ನು ನಿಜವಾಗ್ಲೂ ಮುಗ್ಧನಾ ಅಂತ ಅನ್ಸುತ್ತೆ. ಒಂದ್ ವಾರದಲ್ಲಿ ಏನಾದ್ರು ತಕ್ಷಣ TRP content ಅಂತ ಮಾಡಿದ್ರು ಮಾಡಿರ್ಬೋದು, ಹೇಳಕ್ಕಾಗಲ್ಲ ಅಂತ ಹೇಳಿ. ಹಾಯ್ ಎಲ್ರಿಗೂ ನಮಸ್ಕಾರ. ನಿನ್ನೆಯ ಬಿಗ್ ಬಾಸ್ ಎಪಿಸೋಡ್ ಅಲ್ಲಿ ಏನಾಯ್ತು ಅಂತ ನೋಡೋಣ. ನಿನ್ನೆ ಸೂಪರ್ ಸಂಡೇ ವಿತ್ ಬಾದ್ಶಾ ಸುದೀಪದಲ್ಲಿ ಧನರಾಜ್ ಅವರು ಮನೆಯಿಂದ ಹೊರಗಡೆ ಹೋಗಿದ್ದಾರೆ. ಲಿಟ್ರಲಿ ಧನರಾಜ್ ಹೋಗಿದ್ದು ಎಲ್ರಿಗೂನು ಒಂಥರ ಬೇಜಾರ್ ಅಂತಾನೆ ಹೇಳ್ಬೋದು. ಈವನ್ ನಾವು ಬಿಗ್ ಬಾಸ್ ಮನೇಲಿ ನೋಡೋದಾದ್ರೆ, ಯಾರಾದ್ರೂ ಒಬ್ಬ ವ್ಯಕ್ತಿ ಹೋಗ್ತಾನೆ ಅವತ್ತು ಎಲಿಮಿನೇಟ್ ಆಗಿ ಎವಿಕ್ಟ್ ಆಗಿ ಅಂತ ಅಂದ್ರೆ ಒಬ್ರು ಬೇಜಾರಿರುತ್ತೆ, ಇಲ್ಲ ಒಬ್ರಿಗೆ ಖುಷಿ ಇರುತ್ತೆ, ಈ ತರ ಇರುತ್ತೆ. ಓಕೆ, ಅವ್ನು ಹೋದ್ನಲ್ಲಪ್ಪ, ಅವ್ನ್ ಮೊದ್ಲು ಹೋಗಿದ್ದೆ ಸರಿ ಹೋಯ್ತು ಅನ್ನೋದು, ಈ ತರ ಒಂದ್ ಮನೋಭಾವ ಇರುತ್ತೆ. ಲಿಟ್ರಲಿ ಧನರಾಜ್ ಹೋಗಿದ್ದು ಹೆಂಗಿತ್ತು ಅಂತ ಅಂದ್ರೆ ಪ್ರತಿಯೊಬ್ರು ಕಣ್ಣಲ್ಲೂ ನೀರ್ ತುಂಬಿಕೊಂಡಿತ್ತು. ಅವನು ಹೇಳಿದಂತ ವರ್ಡ್ಸ್ ಮನೆಯಿಂದ ಹೊರಗಡೆ ಹೋಗ್ಬೇಕಾದ್ರೆ ಎಲ್ಲಾರ್ಗೂ ಒಂದೊಂದಷ್ಟಷ್ಟು ಹೇಳೋಗ್ತಾನೆ, ನೀವ್ ಹೆಂಗೆ, ನೀವ್ ಹಿಂಗ್ ಅನ್ಕೊಂಡಿದ್ದೆ, ಹಿಂಗಲ್ಲ, ನೀವು ಈ ತರ ನೀವು ಚೆನ್ನಾಗ್ ಆಡಿ ಅಂತ ಪ್ರತಿಯೊಬ್ರಿಗೂ ಹೇಳೋಗ್ತಾನೆ. ಅದ್ರಲ್ಲೂ ಮಂಜಣ್ಣಂಗ್ ಮಾತ್ರ ಫುಲ್ಲು ಅಳುನೇ ಬಂದ್ಬಿಟ್ಟಿರುತ್ತೆ, ಅಷ್ಟು ಬೇಜಾರಾಗಿರ್ತಾನೆ, ಎಮೋಷನಲ್ ಆಗಿರ್ತಾನೆ ಮಂಜಣ್ಣ. ಅಂಡ್ ಅದ್ರಲ್ಲಿ ನೋಡ್ಬೇಕಾಗಿರೋದು ದೋಸ್ತಾ ದೋಸ್ತಾ. ಹನುಮಂತ ಮನೆಗ್ ಬಂದಾಗಿಂದಲೂ ಕೂಡ ಧನರಾಜ್ ಅವ್ರು ಎಷ್ಟು ಅಟ್ಯಾಚ್ ಆಗಿದ್ರು ಅಂತ ಅಂದ್ರೆ ಹನುಮಂಗೆ, ಅವರಿಬ್ರು ದೋಸ್ತಿ ಎಲ್ಲೋ ಒಂದ್ ಕಡೆ ದೂರ ದೂರ ಆಯ್ತಲ್ಲ ಅಂತ ಹೇಳ್ಬಿಟ್ಟು ನಮಗೂ ಬೇಜಾರಾಗುತ್ತೆ. ಅಂಡ್ ಪ್ರತಿಯೊಬ್ರು ಕೂಡ ತುಂಬಾ ಬೇಜಾರಾಗಿದ್ರು. ನಮ್ಗೆ ಧನರಾಜ್ ಇರ್ಬೇಕಿತ್ತು, is a deserving contestant ಅಂತ ನಮ್ಗನ್ಸ್ತು. ಅದ್ರ ಬದಲು ಮನೇಲೆಲ್ಲ ನೋಡ್ಕೊಳ್ಳೋದಾದ್ರೆ ನಮ್ಗೆ ಮೋಕ್ಷಿತ ಡಿಸರ್ವಿಂಗ್ ಇದ್ದಾಳೆ, ತ್ರಿವಿಕ್ರಮ್, ರಜತ್, ಹನುಮಂತ ಅಂಡ್ ಮಂಜು, ಧನರಾಜ್. ಇದ್ರಲ್ಲಿ ಧನರಾಜ್ನ ಏನಾದ್ರೂ ಹನುಮಂತು ಉಳ್ಸಿದಿದ್ರೆ ಭವ್ಯ ಹೋಗ್ಬೋದಿತ್ತು. ಭವ್ಯ not so deserving ಅಂತ ಅನ್ಸುತ್ತೆ ನನಗೆ ಸ್ವಲ್ಪ. ಯಾಕೆ ಅಂತಂದ್ರೆ ಧನರಾಜಿಗೆ ಕಂಪೇರ್ ಮಾಡಿದ್ರೆ ಧನರಾಜು ಎಂಟರ್ಟೈನಿಂಗ್ ಆಗಿರ್ಬೋದು, ಟಾಸ್ಕ್ ಗಳಲ್ಲಾಗಿರ್ಬೋದು, ಚೆನ್ನಾಗ್ ಆಡಿದಾನೆ. ಅಂಡ್ ಅವ್ನಿಗಿರೋ ಅಂತಹ ಬಂಡಲ್ ಆಫ್ ಟ್ಯಾಲೆಂಟ್ ಇದೆಯಲ್ಲ, ಮಾತಾಡಂಗೆ ಇಲ್ಲ. ಎಷ್ಟೋ ಒಂದು ಎಪಿಸೋಡ್ಗಳಲ್ಲಿ ನಾವು ನೋಡಿದೀವಿ, ಅವನು ಕಾಲು ಹಿಂಗ್ ಮಡ್ಚ್ಕೊಂಡು ಫೋಲ್ಡ್ ಮಾಡ್ಕೊಂಡು ಅದ್ ಮಾತ್ರ ಓಕೆ ಇವ್ನಿಗೆ ಇಷ್ಟೆಲ್ಲ ಟ್ಯಾಲೆಂಟ್ ಇದೆಯಾ ಅಂತ ಅನ್ಸಿದುಂಟು. ಅಂಡ್ ಅವನು ಮಿಮಿಕ್ರಿಗಳನ್ನ ಮಾಡ್ತಾನೆ, ಇನ್ನೊಬ್ರ ತರ ಇಮಿಟೇಟ್ ಮಾಡ್ತಾನೆ, ಎಷ್ಟೊಂದ್ ಟ್ಯಾಲೆಂಟ್ ನಮ್ನ ನಗ್ಸಿದಾನೆ ಧನರಾಜು, ತುಂಬಾನೇ ಎಂಟರ್ಟೈನ್ ಮಾಡಿದಾನೆ. ಹಂಗಾಗಿ ಎಲ್ಲೋ ಸ್ವಲ್ಪ ಅವನು ತುಂಬಾ ಡಿಸರ್ವ್ ಇದ್ದವನು ಹೊರ್ಟೋದ ಅಂತ ಹೇಳ್ಬಿಟ್ಟು ಎಲ್ಲೋ ಒಂದ್ ಕಡೆ ಬೇಜಾರಾಗುತ್ತೆ ನಮ್ಗೆ. ಅವನು ಪಾಪ ಒಂದೊಂದು ಒಂದೊಂದು ರೀಸನ್ ಕೊಟ್ಕೊಂಡು ಅವ್ನ್ ಮಾತಾಡ್ತಿದ್ರೆ ಅವನಿಗೆ ಅಳು ಕಂಟ್ರೋಲ್ ಆಗ್ತಿಲ್ಲ, ಅವನಿಗೆ ಬರ್ತಾ ಇದೆ. ಇವನ್ ನಾವು ಕುತ್ಕೊಂಡು ನೋಡ್ಬೇಕಾದ್ರೆ ಎಪಿಸೋಡ್ ನ ನಮಗೂ ತುಂಬಾನೇ ಬೇಜಾರಾಗೋಯ್ತು, ಅಯ್ಯೋ ಇಂಥ ಒಬ್ಬ ವ್ಯಕ್ತಿ ಮನೆಯಿಂದ ಹೊರ್ಟೋಗ್ಬಿಟ್ನಲ್ಲ. ಯಾಕೆ ಅಂತ ಅಂದ್ರೆ ಇಡೀ ಮನೇಲಿ ಸ್ಟಾರ್ಟಿಂಗ್ ಟು ಎಂಡ್ ಇಲ್ಲಿಯವರೆಗೂ ಕೂಡ ಇಡೀ ಮನೇಲಿ ಒಬ್ಬ ಇನ್ನೋಸೆಂಟ್ ಡೀಸೆಂಟ್ ಅಂತ ಇದ್ರೆ ಅದು ನಿಜವಾದ ಮುಗ್ಧತೆ ಕಂಡಿದ್ದು ನಮ್ಮ ಧನರಾಜಲ್ಲಿ. ಅವನಲ್ಲಿರುವಂತಹ ಮುಗ್ಧತೆ ಇವನ್ ಹನುಮಂತಂಗೂ ಇಲ್ಲ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ತುಂಬಾನೇ ಮುಗ್ಧ ಅವನು. ಇವಾಗ ಯಾರೋ ಒಬ್ರು ಸುಮ್ನೆ ಡೀಸೆಂಟ್ ಆಗಿ ಇನ್ನೋಸೆಂಟ್ ಆಗಿ ಬಿಹೇವ್ ಮಾಡಕ್ ನೋಡಿದ್ರೆ, ಇವ್ನ್ ಇನ್ನೋಸೆಂಟ್ ಅಲ್ಲ, ಇವ್ನ್ ಬಿಹೇವ್ ಮಾಡ್ತಿದ್ದಾನೆ, ಆತರ ಆಕ್ಟ್ ಮಾಡ್ತಿದ್ದಾನೆ ಅಂತ ಅನ್ಸುತ್ತೆ. ಬಟ್ ಧನರಾಜಲ್ಲಿ ಆ ತರ ಒಂದ್ ಎಲಿಮೆಂಟ್ ಎಲ್ಲೂ ಕಾಣಿಸ್ಲಿಲ್ಲ ನಮ್ಗೆ. ಅವ್ನ್ ಹೆಂಗಿದ್ನೋ ಹಂಗೆ ಇದ್ದ. ತುಂಬಾನೇ ಬೇಜಾರಾಯ್ತು ನಿನ್ನೆ ಎಪಿಸೋಡ್ ನೋಡಿದಾಗ ಅಂತಾನೆ ಹೇಳ್ತೀನಿ. ಅಂಡ್ ಧನರಾಜ್ ಹೋಗ್ಬೇಕಾದ್ರೆ ಮನೆಯವರಿಂದ ಎಲ್ಲಾರ್ಗು ಮಾತಾಡ್ಸಿ ಒಂದು ಒಳ್ಳೆ ಗುಡ್ ಬೈ ಕೂಡ ಹೇಳೋಗ್ಲಿಕ್ಕೆ ಆಗ್ಲಿಲ್ಲ. ಅವ್ನ್ ಸರಿ ಅಂತ ಎಲ್ಲರಿಗೂ ಬಾಯ್ ಹೇಳಿ ಹೋದ ಡೋರ್ವರ್ಗು. ಅಲ್ಲಿ ಅವ್ನು ಎಷ್ಟು ರೆಸ್ಪೆಕ್ಟ್ ಮಾಡ್ತಾನೆ ಒಂದ್ ವೇದಿಕೆನ ಅಂತ ಹೇಳ್ಬಿಟ್ಟು ನಾವು ಅವನ್ನ ನಿನ್ನೆ ಎಪಿಸೋಡ್ ಅಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ. ಅವನು ಬಿದ್ದು ನಮಸ್ಕಾರ ಮಾಡ್ಕೊಂಡು ಬಿಗ್ ಬಾಸ್ಗೆ, ಅಂಡ್ ಹೋಗ್ಬೇಕಾದ್ರೆ ಲಾಸ್ಟ್ ಅಲ್ಲಿ ಅವ್ನು ಕುತ್ಕೊಂಡು ಹನುಮಂತ ಮತ್ತೆ ಅವ್ನು ಕುತ್ಕೊಂಡು ಡೋರ್ ಹತ್ರ ಏನ್ ಡಿಸ್ಕಷನ್ ಮಾಡಿದ್ರು ಅದನ್ನ ಮತ್ತೆ ಜೀವಿಸ್ಬೇಕು ನಾನು ಅಂತ ಹೇಳಿ ಅಲ್ಲಿ ಕುತ್ಕೊಂಡು ಒಂದ್ ಸ್ವಲ್ಪ ಹೊತ್ತು ಆಗ್ತಿಲ್ಲ ಬಿಗ್ ಬಾಸ್ ಕಳ್ಸ್ಬಿಡಿ ಅಂತ ಹೇಳ್ದ. ಆಮೇಲೆ ಮನೆಯಿಂದ ಡೋರ್ ಅಲ್ಲೂ ಅಷ್ಟೇ, ಆ ಡೋರ್ಗೆ ಮುತ್ತನ್ನ ಕೊಟ್ಟು ಎಷ್ಟು ರೆಸ್ಪೆಕ್ಟ್ ಮಾಡ್ತಾನೆ ಅವನು, ಎಷ್ಟು ಗೌರವವಿದೆ ಆ ವೇದಿಕೆ ಮೇಲೆ ಬಿಗ್ ಬಾಸ್ ಮನೆ ಮೇಲೆ ಅಂತ ಅಲ್ಲಿ ಕಾಣಿಸುತ್ತೆ. ಎನಿವೇ ಧನರಾಜ್ ಅವರು ಹೋಗಿದ್ದಾರೆ, ಏನು ಮಾಡಕ್ಕಾಗಲ್ಲ, ಕೆಲವೊಮ್ಮೆ ಲಕ್ ಅನ್ನೋದ್ ಬೇಕಾಗುತ್ತೆ. ಆ ಲಕ್ ಎಲ್ಲೋ ಒಂದ್ ಕಡೆ ಧನರಾಜ್ ಅವ್ರಿಗೆ ವರ್ಕೌಟ್ ಆಗ್ಲಿಲ್ಲ ಅಂತಾನೆ ಅನ್ಸುತ್ತೆ ಅಂತ ಹೇಳ್ತಾ, ವೆಲ್ ಪ್ಲೇಡ್. ಅವರು ಬಿಗ್ ಬಾಸ್ ಗೆಲ್ದಲೇ ಇರ್ಬೋದು, ನಮ್ಮೆಲ್ಲರೂ ಮನ್ಸನ್ನ ಗೆದ್ದಿದ್ದಾರೆ. ಅವ್ರ ಮೇಲೆ ಯಾವಾಗ್ಲೂ ಪ್ರೀತಿ ಇದ್ದೇ ಇರುತ್ತೆ ನಮ್ಮೆಲ್ರಿಗೂ. ಆಲ್ the best, congratulations, ಇಷ್ಟು ದಿನ ನಮ್ಗೆಲ್ಲರಿಗೂ ಎಂಟರ್ಟೈನ್ ಮಾಡಿದ್ದಕ್ಕೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಅಂಡ್ ಇವಾಗ ಅದನ್ ಬಿಟ್ಟು ಬರೋದಾದ್ರೆ ಸುದೀಪ್ ಅವರ ಒಂದು ಸಂಡೇ ಹೇಗಿತ್ತು ಅಂತ ನೋಡೋದಾದ್ರೆ ತುಂಬಾ ಚೆನ್ನಾಗಿತ್ತು. ಅದ್ರಲ್ಲಿ ಮೇನ್ ಟಾಪಿಕ್ ಅಂತ ಅಂದ್ರೆ ಭವ್ಯ ತ್ರಿವಿಕ್ರಮ್ ಲವ್ ಸ್ಟೋರಿ. ನಾನು ಹಿಂದೆ ಹೇಳಿದ್ದೀನಿ ನನ್ನ ಒಂದು ರಿವ್ಯೂನಲ್ಲಿ. ತುಂಬಾ ಚೆನ್ನಾಗಿ ಅವರಿಬ್ರು ಕಾಲ್ ಹೇಳಿದ್ರು. ಓಕೆ, ಲವ್ ಸ್ಟೋರಿ ಬಗ್ಗೆ ಮಾತಾಡಿದ್ರು, ಏನ್ರಿ ಪ್ರಪೋಸ್ ಮಾಡಿದೀರಾ ಹಂಗೆ ಹಿಂಗೆ ಅಂತ ರಜತ್ ಅವ್ರಿಗೆ ಹೇಳಕ್ ಹೇಳ್ತಾರೆ, ನಿಜ ಹೇಳಿ ಅಂತ ಹೇಳ್ಬಿಟ್ಟು. ಅದ್ರ ಕಳ್ಳನ್ ಮಗ ಅವ್ನ್ ರಜತ್ ಎಲ್ಲಾದ್ರೂ ಸಿಕ್ಕಿದ ಕಡೆ ಅವ್ನ್ದೆಲ್ಲಿ ವರ್ಕೌಟ್ ಆಗುತ್ತೆ ಅಂತ ನೋಡ್ತಾನೆ. ಸರ್ ಒಂದ್ ಕಳಿಸ್ತೀರಾ ಸರ್ ಸಿಗರೇಟ್ ಅಂತ ಕೇಳ್ತಾನೆ, ಬಾಯ್ ಬಿಟ್ಟು ಕೇಳಲ್ಲ ಡೈರೆಕ್ಟ್ಲಿ. ಸುದೀಪ್ ಅವರು ಕಳಿಸ್ತೀನಿ ನಿಜ ಹೇಳಿ ಅಂತ ಹೇಳಿದಾಗ ಅದು ಸ್ವಲ್ಪ ಇಲ್ಲ ಸರ್ ಭವ್ಯ ಇಲ್ಲ ಇಲ್ಲ ಆತರ ಏನಿಲ್ಲ ಸರ್, ಒಳ್ಳೆ ಗುಡ್ ವೈಬ್ಸ್ ಇದೆ, ಕನೆಕ್ಷನ್ ಇದೆ, ಫ್ರೆಂಡ್ಸ್ ಅಷ್ಟೇ. ತ್ರಿವಿಕ್ರಮು ಅದೇ ಹೇಳ್ತಾನೆ, ಫ್ರೆಂಡ್ಸ್ ಅಷ್ಟೇ ಅಂತ ಹೇಳ್ಬಿಟ್ಟು. ಸೊ ಆ ಒಂದು ಹೋಲ್ ಸೆಗ್ಮೆಂಟ್ ನ ನೋಡೋದಕ್ಕೆ ತುಂಬಾ ಚೆನ್ನಾಗಿತ್ತು. ಗೌತಮಿ ಹೋದ್ಮೇಲೆ ಮಂಜಣ್ಣ ಅವರು ಸ್ವಲ್ಪ ಯಾಕೋ ಡಲ್ ಆಗಿದ್ರು ಅಂತ ಅನ್ಸುತ್ತೆ. ಯಾಕೆಂದ್ರೆ ಇಷ್ಟ ದಿನ ಗೆಳತಿ ಗೆಳೆಯ ಅನ್ಕೊಂಡಿದ್ದವ್ರು ಇವಾಗ ಗೆಳತಿ ಮನೆಯಿಂದ ಹೊರಗಡೆ ಹೋದಾಗ ಆಬ್ವಿಯಸ್ಲಿ ಬೇಜಾರಾಗುತ್ತೆ. ಮೋಕ್ಷಿತ್ ಅವರು ಕಣ್ಣೀರ್ ಹಾಕೊಂಡ್ ಕೂತಿರ್ತಾರೆ, ಸ್ವಲ್ಪ ಬೇಜಾರಾಗಿರುತ್ತೆ. ಮಂಜಣ್ಣ ಮೋಕ್ಷಿತ ಇಬ್ರು ಮಾತಾಡ್ತಿರ್ತಾರೆ, ಹಿಂಗ್ ಹೋಗ್ಬಿಟ್ರು ಮೂರ್ ಜನನು ಒಟ್ಟಿಗೆ ಹೋಗೋಣ ಫಿನಾಲೆಗೆ ಅಂತ ಅನ್ಕೊಂಡ್ ಅದ್ರಲ್ಲಿ ಒಬ್ರು ಹೋದಾಗ ಬೇಜಾರಾಗುತ್ತೆ ಅಂತ ಎಲ್ಲೆಲ್ಲ ಮಾತಾಡ್ತಿರ್ತಾರೆ. ಆಬ್ವಿಯಸ್ಲಿ ಅದು ಮನೇಲಿ ಒಬ್ರಿಗೊಬ್ರಿಗೆ ಏನ್ ಎಮೋಷನಲಿ ಕನೆಕ್ಟ್ ಆಗಿರ್ತಾರೆ, ಹೋದಾಗ ಬೇಜಾರಾಗುತ್ತೆ. ಮಂಜಣ್ಣ ಸ್ವಲ್ಪ ಬೇಜಾರಾಗಿದ್ರು. ಅದಾದ್ಮೇಲೆ ಆ ರೇಂಜಿಗೇನು ಅವರು ತುಂಬಾ ಭಾವುಕರಾಗಿ ಕುತ್ಕೊಂಡ್ಲಿಲ್ಲ. ನೆಕ್ಸ್ಟ್ ಓಕೆ ಅಕ್ಸೆಪ್ಟ್ ಮಾಡಿದ್ರು ರಿಯಾಲಿಟಿನ, ಅವ್ರು ಹೋಗಿದ್ದಾರೆ, ನನ್ ಮುಂದಕ್ಕೆ ನಾನು ಆಡ್ಬೇಕು ಅಂತ ಹೇಳ್ಬಿಟ್ಟು ಮಂಜಣ್ಣ ಅವರು ಸರಿ ಅಂತ ಹೇಳ್ಬಿಟ್ಟು ಶುರು ಮಾಡಿದ್ದಾರೆ ಮತ್ತೆ ಆಟನ. ನಾರ್ಮಲಿ ಹೆಂಗಿದ್ರು ಹಂಗೆ ನಾರ್ಮಲ್ ಸ್ಟೇಜಿಗೆ ಬಂದಿದ್ದಾರೆ. ಇದಾದ್ಮೇಲೆ ಒಂದು ಆಕ್ಟಿವಿಟಿನ ಮಾಡಿಸ್ತಾರೆ ಕಿಚ್ಚ ಅವರು. ಏನಂದ್ರೆ ಒಂದ್ ಮೈಕ್ ಕೊಟ್ಟಿರ್ತಾರೆ, ಹಾಡ್ ಹೇಳ್ಬೇಕು, ಆ ಹಾಡು ಸ್ಟಾಪ್ ಆಗುತ್ತೆ, ಮುಂದಿನ ಲಿರಿಕ್ ನ ಹೇಳ್ಬೇಕು. ಆ ಮೈಕಿಗೆ ನೀರನ್ನ ಕನೆಕ್ಟ್ ಮಾಡಿರ್ತಾರೆ, ಅವ್ರು ರಾಂಗ್ ಆಗಿ ಹೇಳಿದ್ರು ಅಂದ್ರೆ ನೀರ್ ಪೋರ್ ಆಗುತ್ತೆ ಹೆಂಗೆ ಅವ್ರ ಮುಖದ ಮೇಲೆ. ಸೊ ಈ ತರ ಒಂದು ಆಕ್ಟಿವಿಟಿ ಹೆಂಗಿತ್ತು ಅಂದ್ರೆ ನೋಡೋದಕ್ಕೆ ಬಿದ್ದು ಬಿದ್ದು ನಕ್ಕಿದೀವಿ, ಆ ರೇಂಜ್ಗೆ ಚೆನ್ನಾಗಿತ್ತು ಆಕ್ಟಿವಿಟಿ. ಬಟ್ ಎನಿವೇ ಯಾರುನು ಅದ್ರಲ್ಲಿ ಮಾರ್ಕ್ಸ್ ನ ತಗೊಂಡ್ಲಿಲ್ಲ. ಹಾಗಾಗಿ ತುಂಬಾನೇ ಚೆನ್ನಾಗಿತ್ತು. ಅದೊಂದು ಸೈಡ್ ಆದ್ರೆ ಇನ್ನೊಂದ್ ಏನಪ್ಪಾ ಅಂತಂದ್ರೆ, ಅಂಡ್ ಮನೆಯಲ್ಲಿ ಬ್ಲಾಕ್ ಬಸ್ಟರ್ ಯಾರು ಫ್ಲಾಪ್ ಯಾರು ಅಂತ ಹೇಳ್ಬಿಟ್ಟು ಇನ್ನೊಂದು ಆಕ್ಟಿವಿಟಿನ ಮಾಡಿಸ್ತಾರೆ. ಅದ್ರಲ್ಲಿ ಒಬ್ರೊಬ್ರಾಗೆ ಒಬ್ರೊಬ್ರನ್ನ ಕರೆದು ಇವ್ರು ಯಾಕೆ ಬ್ಲಾಕ್ ಬಸ್ಟರ್ ಆದ್ರು, ಇವ್ರು ಯಾಕೆ ಫ್ಲಾಪ್ ಆದ್ರು ಮನೇಲಿ, ಈ ರೀತಿಯಾದಂತಹ ಒಂದು ಆಕ್ಟಿವಿಟಿನ ಮಾಡಿಸ್ತಾರೆ. ಸೊ ಎಲ್ಲಾರು ಬಂದು ಅವ್ರವ್ರದ್ದು ಏನಿದೆ, ಇವ್ರು ಯಾಕೆ ಬ್ಲಾಕ್ ಬಸ್ಟರ್, ಇವ್ರು ಯಾಕೆ ಫ್ಲಾಪ್ ಆದ್ರು ಅನ್ಸುತ್ತೆ ಅಂತ ಎಲ್ಲ ಹೇಳ್ತಾರೆ. ರಜತ್ ಅವರು ಕರ್ಬಿಟ್ಟು ಧನರಾಜ್ನ ಇವರು ಫ್ಲಾಪ್ ಅಂತ ನಿಲ್ಲಿಸ್ತಾರೆ. ಸೊ ಫ್ಲಾಪಿಗೆ ಒಂದಷ್ಟು ರೀಸನ್ಗಳನ್ನ ಕೊಡ್ತಾರೆ. ಏನಂತ ಅಂದ್ರೆ ಇವರು ಒಂಥರ ಲಗಾಮು, ಕುದುರೆಗ್ ಲಗಾಮ್ ಹಾಕಿರ್ತಾರಲ್ಲ ಆ ತರ ಇವರು ಹನುಮಂತನ್ ಜೊತೆ ಸೇರ್ಕೊಂಡು, ಇವಾಗ ಎಲ್ಲಾರು ಫ್ರೆಂಡ್ಸ್ ಇದ್ರು, ಎಲ್ಲಾರ ಜೊತೆನೂ ಫ್ರೆಂಡ್ಶಿಪ್ ಮಾಡ್ಬೋದಿತ್ತು, ಹನುಮನ್ ಒಬ್ನೇ ಅಂತ ಹೇಳ್ಬಿಟ್ಟು ಹಿಂಗೆ ಹನುಮಂತನ್ ಜೊತೆನೆ ಹೋದ್ರು. ಸೊ ಅದೆಲ್ಲ ಮಿಸ್ ಹೊಡಿತು ಅಂತ ಅನ್ಸುತ್ತೆ. ಈ ಹನುಮಂತನ ತಗೊಂಡ್ರೆ ಹನುಮಂತವರು ಫ್ರೆಂಡ್ಶಿಪ್ ನ ಹೆಂಗೆ ತಗೊಂಡೋಗ್ಬೇಕು ಹಂಗ್ ತಗೊಂಡೋದ್ರು, ಈ ಕಡೆ ಟಾಸ್ಕ್ ಗಳನ್ನ ಮನೇಲಿ ಹೆಂಗಿರ್ಬೇಕು ಹಂಗೆ ಎರಡನ್ನೂ ಬ್ಯಾಲೆನ್ಸ್ ಆಗಿ ತಗೊಂಡೋದ್ರು. ಎಲ್ಲೋ ಧನರಾಜ್ ಅವರು ಬರೀ ಹನುಮಂತ ಹನುಮಂತ ಅನ್ಕೊಂಡೆ ಏನಾದ್ರು ಹೋದ್ರ, ಇದೆಲ್ಲ ಅವರಿಗೆ ಪ್ರಾಬ್ಲಮ್ ಆಯ್ತು ಅಂತ ಅನ್ಸುತ್ತೆ. ಹಂಗಾಗಿ ಅವರು ಫ್ಲಾಪ್ ಅಂತ ಹೇಳ್ತಾರೆ. ಸೊ ಇದಕ್ಕೆ ರಿವೆಂಜ್ ಅನ್ನಂಗೆ ಹನುಮಂತನ್ ಸರ್ದಿ ಬರುತ್ತೆ. ಹನುಮಂತ ಅವಾಗ ಫ್ಲಾಪಿಗೆ ರಜತ್ನ ಹಾಕ್ತಾನೆ. ಅವಾಗ ಒಂದ್ ಹಾಡಿನ ಮೂಲಕ ಕೊಡ್ತಾನೆ, ಮಾತು ಮನೆ ಕೆಡಿಸ್ತು ತೂತು ಒಲೆ ಕೆಡಿಸ್ತು ಅನ್ನೋ ತರ ಹಾಡಿನ ಮೂಲಕ ರಜತ್ಗೆ ಹೇಳ್ತಾರೆ. ಮಾತು ಮಾತು ಅಂತ ಹೇಳ್ಬಿಟ್ಟು ಮಾತಾಡ್ಬೇಡ ಜಾಸ್ತಿ, ಎಚ್ಚರದಿಂದಿರು ಅಂತ ಸಮಥಿಂಗ್ ಅವ ಹಾಡೇನೋ ಹೇಳ್ತಾರೆ ಅವರು ಜಾನಪದ ಹಾಡನ್ನ. ಲಿಟರಲಿ ರಜತ್ ಫೇಸ್ ನ ನೋಡ್ಬೇಕು ಅವ್ರು. ರಜತ್ ಅಲ್ಲಿ ಬೈತಿರೋದಕ್ಕಿಂತ ನಮ್ಗೆ ಹೆಂಗೆ ಅಂತಂದ್ರೆ ಹಿಂಗ್ ಕುತ್ಕೊಂಡಾಗ ಮುಂದೆ ಓಕೆ ರಜತ್ ಯಾವ್ಯಾವ ತರ ಎಕ್ಸ್ಪ್ರೆಷನ್ ಕೊಡ್ತಾನೆ ಅಂತ ನೋಡೋದೇ ಆಗೋಗ್ಬಿಟ್ಟಿರುತ್ತೆ. ಒಂಥರ ಚೆನ್ನಾಗಿರುತ್ತೆ ಅವನ ಎಕ್ಸ್ಪ್ರೆಷನ್ಸ್ ನ ನೋಡೋದಕ್ಕೆ. ಹಾಗಾಗಿ ಒಂದಷ್ಟು ಹನುಮಂತ ರೀಸನ್ಗಳನ್ನ ಕೊಡ್ತಾನೆ. ನೀವು ಏನೋ ಸುಳ್ಳು ಪೊಳ್ಳು ಎಲ್ಲ ಹೇಳ್ತೀರಾ, ಇದ್ದಿದ್ದು ಇಲ್ದಲ್ಲೇ ಇರೋದು ಎಲ್ಲ ಸೇರಿ ನೀವು ಹೇಳ್ಬಿಡ್ತೀರಾ, ಇಲ್ದರ ಇರೋದನ್ನೆಲ್ಲ ಹೇಳಿ ಅದು ಸರಿ ಹೋಗಲ್ಲ ಅಂತ ಎಲ್ಲ ರೀಸನ್ ನ ಕೊಡ್ತಾರೆ. ಅಲ್ಲಿ ನನ್ಗೆ ಯಾಕೆ ಕೊಟ್ಟಿದ್ದು ಹನುಮಂತವ್ರು ಅಂತ ಅನ್ಸುತ್ತೆ ಅಂದ್ರೆ, ಧನರಾಜ್ ಅವ್ರಿಗೆ ಏನ್ ಫ್ಲಾಪ್ ಅಂತ ಹೇಳ್ಬಿಟ್ಟು ರಜತ್ ಅವರು ಒಂದಷ್ಟು ರೀಸನ್ ನ ಕೊಟ್ಟಿರ್ತಾರೆ. ಸೊ ಹಾಗಾಗಿ ಹನುಮಂತವ್ರು ಒಂಥರ ರಿವೆಂಜ್ ತರ ಏನಾದ್ರು ತಗೊಂಡ್ರ ಅದನ್ನ ಹೇಳಿದ್ರ ಅಂತ ನಂಗೆ ಅನ್ಸುತ್ತೆ. ಯಾಕೆ ಅಂತಂದ್ರೆ ಫೈನ್, ಓಕೆ ಅವರು ರೀಸನ್ಗಳು ಕೊಡ್ತಾರೆ ಅದೆಲ್ಲ ಫೈನ್, ಬಟ್ ಹನುಮಂತನ್ ಬಗ್ಗೆ ಎಲ್ಲೋ ಒಂದ್ ಕಡೆ ನಮ್ಗೆ ಬೇಜಾರಿದೆ. ಯಾಕೆ ಅಂತ ಅಂದ್ರೆ ಇಷ್ಟು ದಿನ ದೋಸ್ತ ದೋಸ್ತ ಅನ್ಕೊಂಡು ಅವ್ರು ಒಟ್ಟಿಗೆನೆ ಬಂದ್ರು, ಲಾಸ್ಟ್ ಅಲ್ಲಿ ಸೇಫ್ ಮಾಡ್ಬೇಕಾದ್ರೆ ಎಲ್ಲೋ ಮೋಕ್ಷಿತನ್ ಸೇಫ್ ಮಾಡಿದ್ರ ಬದಲು ಧನರಾಜ್ನ ಸೇಫ್ ಮಾಡಿದ್ರೆ ಅದು ಆ ಗೆಳೆತನ, ಆ ದೋಸ್ತಿ ಉಳ್ಕೊಳ್ತಿತ್ತು ಅಂತ ಅನ್ಸುತ್ತೆ. ಇವಾಗ ಮನೆಯಿಂದ ಧನರಾಜ್ ಅವ್ರು ಹೋದ್ಮೇಲೆ ಎಷ್ಟು ಫೀಲ್ ಆದ್ರು ಹನುಮಂತವ್ರು, ಹೋಗ್ಬಿಟ್ನಾ ದೋಸ್ತ ಅಂತ ಹೇಳ್ಬಿಟ್ಟು ಸ್ವಲ್ಪ ಜಾಸ್ತಿನೇ ಭಾವುಕರಾದ್ರು. ಅದ್ರ ಬದ್ಲು ಅಷ್ಟೊಂದ್ ಎಮೋಷನಲ್ ಆಗೋದ್ರ ಬದ್ಲು ಎಲ್ಲೋ ಒಂದ್ ಕಡೆ ಅವತ್ತು ಸೇವ್ ಮಾಡ್ಬೇಕಾದ್ರೆ, ಈ ಒಂದು ಏನು ಫಿನಾಲೆ ವೀಕಿಗೆ ಸೆಲೆಕ್ಟ್ ಮಾಡ್ಬೇಕಾದ್ರೆ ಹನುಮಂತೂರು ಧನರಾಜನ್ನ ಸೇವ್ ಮಾಡಿದ್ರೆ ಇವಾಗ ಅವ್ರು ಬೇಜಾರ್ ಮಾಡ್ಕೊಳ್ಳೋಂತ ಅವಶ್ಯಕತೆನೇ ಇಲ್ಲ, ಹೌದಲ್ವಾ? ಸೊ ನಾನು ಲಾಸ್ಟ್ ರಿವ್ಯೂನಲ್ಲೂ ಹೇಳಿದೆ ಹನುಮಂತವ್ರು ಮಾಡಿದ್ದು ಯಾಕೋ ಸರಿ ಕಾಣಿಸ್ಲಿಲ್ಲ ಅಂತ ಹೇಳ್ಬಿಟ್ಟು. ಆಬ್ವಿಯಸ್ಲಿ ಯಾಕೆ ಅಂತಂದ್ರೆ ಮೋರ್ ಡಿಸರ್ವಿಂಗ್ ಇದ್ದ ಧನರಾಜು. ಸೊ ಹಾಗಾಗಿ ಧನರಾಜ್ನ ಅವರು ಸೇವ್ ಮಾಡಿದಿದ್ರೆ ಇವತ್ತು ಅವನು ಸ್ಟೇಜ್ ಅಲ್ಲಿ ನಿಂತಿದ್ದ, ಫಿನಾಲೆ ಸ್ಟೇಜ್ ಅಲ್ಲಿ ನಿಲ್ತಿದ್ದ, ಪ್ರಾಬಬ್ಲಿ ವಿನ್ ಆದ್ರೂ ಆಗ್ತಿದ್ನೇನೋ ಹೇಳಕ್ಕಾಗಲ್ಲ. ಎಲ್ಲೋ ಒಂದ್ ಕಡೆ ಹನುಮಂತು ಮಾಡಿದ ತಪ್ಪು ಅಂತಾನೆ ನಾನು ಹೇಳ್ತೀನಿ. ಅಂಡ್ ಒಂದೊಂದ್ಸರಿ ಹನುಮಂತನ್ನ ನೋಡಿದ್ರೆ ನಿಜವಾಗ್ಲೂ ಏನನ್ಸುತ್ತೆ ಅಂತಂದ್ರೆ ಇವ್ನು ನಿಜವಾಗ್ಲೂ ಮುಗ್ಧನ ಅಂತ ಅನ್ಸುತ್ತೆ. ಯಾಕೆ ಅಂತ ಅಂದ್ರೆ ಇವಾಗ ಸುದೀಪ್ ಸರ್ ಜೊತೆ ಮಾತಾಡ್ಬೇಕಾದ್ರೆ ನೋಡಿ, ಅವನು ಒಂದ್ ಸ್ವಲ್ಪ ತೊದ್ಲು ತೊದ್ಲು ತರ ಇವಾಗ ಫಾರ್ ಎಕ್ಸಾಂಪಲ್ ಏನಂತಂದ್ರೆ ಬ್ಲಾಕ್ ಬಸ್ಟರ್ ಅಂತಾನೆ ಒಂದು ವರ್ಡ್ ತಗೊಳ್ಳೋದು, ಬ್ಲಾಸ್ಟ್ ಈ ತರ ಸಮಥಿಂಗ್ ತೊದ್ಲೋ ತರ ಮಾತಾಡ್ತಾನೆ. ಅದೇ ಒಬ್ರಿಗೆ ಹಾಡು ಕಟ್ಟಿ ಹಾಡ್ಬೇಕಾದ್ರೆ ಇನ್ಸ್ಟಂಟ್ ಆಗಿ ಆ ಸಿಚುವೇಶನ್ಗೆ ಏನ್ ಹಾಡ್ಬೇಕೋ ಅದನ್ನ ಪದಗಳನ್ನ ಕಟ್ಟಿ ಇನ್ಸ್ಟಂಟ್ ಆಗಿ ಹಾಡ್ತಾನೆ ಹನುಮಂತು. ಸೊ ಇಷ್ಟೊಂದು ಬುದ್ಧಿವಂತಿಕೆ ಇರುವಂತಹ, ಇಷ್ಟೊಂದು ಟ್ಯಾಲೆಂಟ್ ಇರುವಂತಹ ನಮ್ಮ ಹನುಮಂತವರು ಏನಾದ್ರೂ ಮುಗ್ಧನ ಮುಖವಾಡ ಹಾಕೊಂಡಿದಾರಾ ಈ ರೀತಿ ಅನ್ಸಿದ್ದುಂಟು ಎಲ್ಲೋ, ಅದು ಗೊತ್ತಿಲ್ಲ ನಮ್ಗೆ. ಯಾಕೆಂತಂದ್ರೆ ಒಬ್ಬ ವ್ಯಕ್ತಿ ಬಗ್ಗೆ ನಾವು ಅಷ್ಟು ಬೇಗ ಡಿಸಿಷನ್ ತಗೊಳಕ್ಕಾಗಲ್ಲ. ಇವನ್ ರಜತ್ ಅವರು ಹಂಗೆ ಹೇಳ್ತಾರೆ, ಅವನ್ನ ನಾವು ಮುಗ್ಧ ಅಂತ ಅನ್ಕೊಳ್ತೀವಿ, ಬಟ್ ಅಷ್ಟು ಮುಗ್ಧ ಇಲ್ಲ ಅವನು, ತಾನ್ ಮುಗ್ಧ ಅಂತ ತೋರ್ಸ್ಕೊಳ್ತಿದ್ದಾನೆ ಅಂತ ಅನ್ಸುತ್ತೆ. ಇದ್ರು ಇರ್ಬೋದು, ಯಾಕೆಂತಂದ್ರೆ ಅವರು ಅಷ್ಟು ದಿನಗಳ ಕಾಲ ಅವ್ರ ಜೊತೆ ಒಡನಾಟ ಇದೆ ರಜತ್ಗೂ ಮತ್ತೆ ಹನುಮಂತು. ಮನೇಲಿರೋರು ಒಬ್ರೊಬ್ರು ಒಬ್ರೊಬ್ರ ಬಗ್ಗೆ ಒಂದ್ 100 ದಿನಗಳ ಕಾಲ ಇರ್ಬೋದು, ಎಷ್ಟ್ ದಿನದಿಂದ ಇದ್ದಾರೋ ಅಷ್ಟ್ ದಿನಗಳ ಕಾಲ ಅವ್ರನ್ನ ಅರ್ಥಕೊಂಡಿರ್ತಾರೆ. ಸೊ ಹೇಳಕ್ ಆಗಲ್ಲ ನಮ್ಗೆ, ಯಾಕೆಂದ್ರೆ ನಾವು ಕುತ್ಕೊಂಡು ನೋಡೋರು, ಅವ್ರ ಜೊತೆ ನಾವು ಏನೇ ಒಂದ್ ಮಾತಾಡಿಲ್ಲ. ಹಾಗಾಗಿ ನಮ್ಗೆ ಏನ್ ಅನ್ಸುತ್ತೋ ಅದನ್ನ, ಇವನ್ ನನಗೂ ಏನ್ ಅನ್ಸುತ್ತೋ ಅದನ್ನ ಹೇಳ್ತಿದ್ದೀನಿ. ಇವನ್ ನನಗೆ ಗೊತ್ತು ಹನುಮಂತ ಅವ್ರ ಬಗ್ಗೆ ಮಾತಾಡಿದ್ರೆ ನೀವು ಕಮೆಂಟ್ ಸೆಕ್ಷನ್ ಅಲ್ಲಿ ಹೇಳ್ತೀರಾ, ಬೈತೀರಾ ಅಂತ ಹೇಳ್ಬಿಟ್ಟು. Not at all a problem. ಹೇಳಿ ನಿಮ್ಗೆ ಏನ್ ಅನ್ಸುತ್ತೋ ಅದನ್ನ ಹೇಳಿ, ನನ್ಗೇನ್ ಅನ್ಸುತ್ತೋ ಅದನ್ನ ಹೇಳ್ತೀನಿ. ನಮಗೂ ಎಲ್ಲ ಒಂದ್ ಕಡೆ ಹನುಮಂತ ಮುಗ್ಧನೇ ಯಾವ್ದು ಇಲ್ಲ ಅಂತಲ್ಲ, ಕೆಲವೊಂದು ಡಿಸಿಷನ್ಸ್ ನ ತಗೋಬೇಕಾದ್ರೆ ಮುಗ್ಧತೆ ಎಲ್ಲ ಹೊರಟೋಗುತ್ತೆ ಅಂತ ನಮ್ಗೆ ಅನ್ಸುತ್ತೆ. ಅಂಡ್ ಎಕ್ಸ್ಪೆಕ್ಟೆಡ್ ಭವ್ಯ ಅವರು ತ್ರಿವಿಕ್ರಮ್ಗೆ ಬ್ಲಾಕ್ ಬಸ್ಟರ್ ಕೊಟ್ಟೆ ಕೊಡ್ತಾರೆ. ಈ ರೀತಿಯಾಗಿ ಒಂದಷ್ಟು ಆಕ್ಟಿವಿಟಿ ಎಲ್ಲ ನಡೆಯುತ್ತೆ ನಿನ್ನೆ ನಮ್ದು ಎಪಿಸೋಡ್ ಅಲ್ಲಿ. ಅಂಡ್ ಅಷ್ಟೇ, ನಿನ್ನೆ ಎಪಿಸೋಡ್ ಅಲ್ಲಿ ನಿಂತ ಹೇಳೋ ಅಂತದ್ದೆಲ್ಲ ಏನಿಲ್ಲ, ಇಷ್ಟೇ. ಏನಂತಂದ್ರೆ ಧನರಾಜ್ ಅವ್ರು ಎಲಿಮಿನೇಟ್ ಆಗಿದ್ದು, ಅಂಡ್ ಹನುಮಂತ್ ಅವರು ರಜತ್ ಒಂದ್ ಸ್ವಲ್ಪ ಮಾರಾಮಾರಿ ಆಯ್ತು, ಫೈಟ್ ಆಯ್ತು. ಅದಾದ್ಮೇಲೆ ಧನರಾಜ್ ಅವರು ಸ್ಟೇಜಿಗೆ ಬಂದಾಗ ನಿಜ ಎಷ್ಟು ಅಂತ ಅಂದ್ರೆ ಹನುಮಂತು ಮತ್ತೆ ಅವ್ರ ಫ್ರೆಂಡ್ಶಿಪ್ ಬಗ್ಗೆ ಅವ್ನು ಎಷ್ಟು ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡ್ತಾನೆ, ಬ್ರೀಫ್ ಮಾಡ್ತಾನೆ ಅಂತಂದ್ರೆ, ಎಲ್ಲೋ ಒಂದ್ ಕಡೆ ಹನುಮಂತ ಹನುಮ ದೇವರ ಒಂದು ಶಕ್ತಿಯಾಗಿ ಬಂದ್ ನನ್ ಜೊತೆ ನಿಂತ ಅಂತ ಹೇಳ್ಬಿಟ್ಟು ಧನರಾಜ್ ಹೇಳ್ತಾನೆ. ಅದೆಲ್ಲೋ ಸರಿ ಅಂತ ಅನ್ಸುತ್ತೆ. ಅವ್ರ ಫ್ರೆಂಡ್ಶಿಪ್ ಹೀಗೆ ಮುಂದುವರಿಲಿ. ಅವ್ರ ಒಂದು ಫ್ರೆಂಡ್ಶಿಪ್ ನ ನೋಡೋದಕ್ಕೆ ನಮ್ಗೆ ಖುಷಿ ಆಗ್ತದೆ. ಅವ್ರಿಬ್ರು ಒಟ್ಟಾಗಿದ್ದಾಗ ಆ ಮಜ್ಜನ ಬೇರೆ ನಮ್ಗೆ ಎಪಿಸೋಡ್ಗಳಲ್ಲಿ ಸಿಗೋದು. ಯಾಕೆಂದ್ರೆ ಒಬ್ರ ಬಗ್ಗೆ ಕೂತ್ಕೊಂಡು ತಮಾಷೆಯಾಗಿ ಮಾತಾಡೋದು ಅದು ತುಂಬಾನೇ ಕಿಕ್ಕಿತ್ತು ನಮ್ಗೆ ಎಪಿಸೋಡ್ಗಳಲ್ಲಿ ಬಿಗ್ ಬಾಸ್ ಮನೇಲಿ ಕೂಡ ಅಂತ ಹೇಳ್ತಾ. ಅಂಡ್ ಸುದೀಪ್ ಸರ್ ಹೇಳಿದ್ದಾರೆ, ಇನ್ ಮುಂದೆ ಮನೆಯಲ್ಲಿ ಯಾವುದೇ ರೀತಿಯಾದಂತಹ ನಾಮಿನೇಷನ್ ಪ್ರಕ್ರಿಯೆ ಇರಲ್ಲ, ಟಾಸ್ಕ್ ಗಳಿರಲ್ಲ. ಇನ್ನ ಫಿನಾಲೆ ವಾರ ಇವತ್ ಬಿಟ್ರೆ ಇನ್ನ ನೆಕ್ಸ್ಟ್ ವಾರದಲ್ಲಿ ನಾವು ಸಿಗೋದೆ ಫಿನಾಲೆ ಸ್ಟೇಜ್ ಅಲ್ಲಿ. ಸೊ ನೋಡೋಣ ಯಾರು ವಿನ್ ಆಗ್ತಾರೆ ಅಂತ ಎಲ್ಲ ಹೇಳಿದ್ದಾರೆ. ಅಂಡ್ ಇವತ್ತಿನ ಪ್ರೋಮೋ ನೋಡಿದ್ರೆ ಸುದೀಪ್ ಸರ್ ಹೇಳಿದ್ದಾರೆ ಏನು ಟಾಸ್ಕ್ ಗಳಿರಲ್ಲ ಏನು ಅಂತ ಹೇಳ್ಬಿಟ್ಟು. ಇವತ್ತಿನ ಎಪಿಸೋಡ್ ನೋಡಿದ್ರೆ ಇನ್ನೊಂದು ವಾರ ಇದೆ, ಇದ್ರ ಅವಶ್ಯಕತೆ ಇತ್ತ ಅಂತ ಇಲ್ಲ ಒಂದ್ ಕಡೆ ನಮ್ಗೆ ಅನ್ಸುತ್ತೆ. ಯಾಕೆ ಅಂತಂದ್ರೆ ಎಲ್ಲಾರು ಒಂದೊಂದು ಕೆಲವೊಂದು ಐಟಮ್ಸ್ ನ ಇಟ್ಟಿರ್ತಾರೆ, ಮಡಕೆ ಆ ತರ ಐಟಮ್ಸ್ ನ ಸ್ಟ್ಯಾಂಡ್ ಟೇಬಲ್ ಆ ತರ ಇಟ್ಬಿಟ್ಟು ನಿಮ್ಮ ಮನ್ಸಲ್ಲಿ ಏನಾದ್ರೂ ಅವ್ರ ಬಗ್ಗೆ ಕೋಪ ದ್ವೇಷ ಆತರ ಏನಾದ್ರೂ ಇತ್ತು ಅಂತಂದ್ರೆ ಅದನ್ನ ಒಡೆದಾಕೋದ್ರ ಮೂಲಕ ಅವರ ಕೋಪನ ತೀರ್ಸ್ಕೋಬಹುದು ಅಂತ ಹೇಳ್ಬಿಟ್ಟು ಒಂದು ಏನೋ ಒಂದು ಆಕ್ಟಿವಿಟಿನ ಕೊಟ್ಟಿರ್ತಾರೆ. ಅದ್ರಲ್ಲಂತೂ ಮಂಜಣ್ಣ ರಜತದ ತಗೋ ಫೈಟ್ ಇಬ್ರಿಗೂನು. ಇವನ್ ಮಂಜಣ್ಣ ಒಂದಷ್ಟು ನೀನ್ ನೋಡ್ದ ನಮ್ ಏನೋ ಮಾಡ್ತೀನಿ ಅಂತ ಅಂತಿದ್ದೆ, ನಂದು ಗೌತಮಿ ಫ್ರೆಂಡ್ಶಿಪ್ ನ ಏನು ಅಲ್ಡಾಡ್ಸಕ್ ಆಗ್ಲಿಲ್ಲ ನೀನು ಅಂತ ಹೇಳ್ಬಿಟ್ಟು. ಅದ್ರಲ್ಲಿ ರಜತ್ ಬಿಡ್ತಾನ ಬಿಡೋದಿಲ್ಲ, ಅವನು ಸೆಡೆ ಗಿಡೆ ಅಂತ ಎಲ್ಲಾ ಬೈದಾಕ್ಬಿಡ್ತಾನೆ. ಏನ್ ಮಾಡ್ಕೊಂತೀಯ, ಒನ್ ಆನ್ ಒನ್ ಬರ್ತೀಯ ನೀನು ಅಂತೆಲ್ಲ ಕೇಳ್ಬಿಟ್ಟು ಫುಲ್ಲು ರಾಂಗ್ ಆಗ್ಬಿಡ್ತಾನೆ ರಜತ್. ಇನ್ನೇನ್ ಗುರು ಅವನು ಆ ವರ್ಡ್ಗಳು ಇನ್ನೂ ಕಂಟ್ರೋಲ್ ಮಾಡಿಲ್ಲ, ಏನ್ ಸುದೀಪ್ ಸರ್ ಕೇಳ್ಬೇಕು ಆ ವರ್ಡ್ ಮೀನಿಂಗ್ ಏನು ಅಂತ ಹೇಳ್ಬಿಟ್ಟು. ಲಾಸ್ಟ್ ಪಂಚಾಯತಿಗಳಲ್ಲೇ ಕೇಳ್ಬೇಕಿತ್ತು, ಬಟ್ ಅಷ್ಟ ಕೇಳಿಲ್ಲ. ಅಂಡ್ ರಜತ್ ಏನಾದ್ರು ಓಕೆ ಇನ್ನೇನು ನಾಮಿನೇಷನ್ ಇಲ್ಲ ಏನಿಲ್ಲ ಹೆಂಗ್ ಮಾತಾಡಿದ್ರು ನಡೆಯುತ್ತೆ ಅನ್ನೋ ರೀತಿಯಲ್ಲಿ ರಜತ್ ಏನಾದ್ರು ಮಾತಾಡ್ತಿದ್ದನ, ಅದು ಗೊತ್ತಿಲ್ಲ ನಮ್ಗೆ. ಬಟ್ ಈ ರೀತಿಯಾಗಿ ಮಾತಾಡೋದು ತಪ್ಪು. ನಾನು ಹೇಳ್ದಂಗೆ ಮನೆ ಮಂದಿ ಎಲ್ಲ ಕೂತ್ ನೋಡ್ಬೇಕಾದ್ರೆ ಇವಾಗ ಚಿಕ್ಕ ಮಕ್ಳೇ ನೋಡ್ತಿರ್ತಾರೆ, ಅವ್ರು ಪ್ರಶ್ನೆ ಮಾಡ್ಬೋದು ರಜತ್ ಇಷ್ಟಪಡ್ತಿರೋರು ಸೆಡೆ ಅಂದ್ರೇನು, ಇನ್ನೊಬ್ರು ಸೆಡೆ ಅಂತ ವರ್ಡ್ಗಳನ್ನ ಯೂಸ್ ಮಾಡ್ಬೋದು, ಇದೆಲ್ಲ ರಾಂಗ್. ರಜತ್ ಅವರು ಮನೆ ಹೊರಗಡೆ ಇರ್ಬೋದು, ಮನೆ ಒಳಗಡೆ ಇರ್ಬೋದು, ಎಲ್ಲೇ ಆಗ್ಲಿ ಸ್ವಲ್ಪ ಮಾತಿನ ಮೇಲೆ ಕಂಟ್ರೋಲ್ ಇಡ್ಬೇಕಾಗತ್ತೆ ನಮ್ಮ ಹನುಮಂತ ಅವ್ರು ಹೇಳ್ದಂಗೆ ಅಂತ ಅನ್ಸುತ್ತೆ. ಹನುಮಂತು ಹೇಳಿದ್ರಲ್ಲಿ ಎಲ್ಲಾನು ಸುಳ್ಳು ಅಂತ ಅಲ್ಲ, ಎಲ್ಲಾನು ನಿಜ ಅಂತನಲ್ಲ. ಎಷ್ಟೊಂದ್ಸರಿ ನಮ್ಮ ಹನುಮಂತು ಹೇಳೋದು 100ಕ್ಕೆ 100 ಸತ್ಯ ಆಗಿರುತ್ತೆ. ಸೊ ಇವತ್ತಿನ ಒಂದು ಪ್ರೋಮೋದಲ್ಲಿ ಇಷ್ಟಿತ್ತು, ನೋಡ್ಬೇಕು. ಅದು ಭವ್ಯನ್ ಬೇರೆ ಹಾಕೊಂಡು ನನ್ ಬೈಯಿ ಅಂತ ಹೇಳ್ಬಿಟ್ಟು ಬೈಸ್ಕೊಳ್ಳೋದೇ ಕೆಲ್ಸನ ಅಂತಂದ ಅದು ಬೇಕು ಹಂಗೆ ಹಿಂಗೆ ಫುಲ್ಲು ಜಾಸ್ತಿ ಆಗುತ್ತೆ. ನೋಡೋಣ ಇವತ್ತು ಎಪಿಸೋಡ್ ಅಲ್ಲಿ ಏನಾಗುತ್ತೆ ಅಂತ ನೋಡ್ಬೇಕು. ಇದ್ರ ಬಗ್ಗೆ ನನ್ಗನ್ಸಿದ ಪ್ರಕಾರ ಇನ್ನೊಂದು ವಾರ ಇರ್ಬೇಕಾದ್ರೆ ಇದ್ರೆಲ್ಲ ಅವಶ್ಯಕತೆ ಇರ್ಲಿಲ್ಲ. ಯಾಕೆಂತಂದ್ರೆ ಮನೆಯಿಂದ ಹೋಗ್ಬೇಕಾದ್ರೆ ಆ ಮನಸ್ತಾಪಗಳು ದ್ವೇಷನ ಹೊತ್ತು ಹೋಗೋದು ಬೇಕಾಗಿರ್ಲಿಲ್ಲ. ಏನೆಲ್ಲ ಆಗಿದೆ ಆ ಮನಸ್ತಾಪ ಜಗಳಗಳೆಲ್ಲಾನು ಆ ಬಿಗ್ ಬಾಸ್ ಮನೆಯಲ್ಲೇ ಬಿಟ್ಟು ಎಲ್ಲ ಒಂದಾಗಿ ಹೋಗ್ಬೇಕಿತ್ತು. ಬಟ್ ಏನೋ ಆಕ್ಟಿವಿಟಿನ ಕೊಟ್ಟಿದ್ದಾರೆ ಬಿಗ್ ಬಾಸ್ ಅವ್ರು. ಇನ್ನೂ ಒಂದ್ ವಾರದಲ್ಲಿ ಏನಾದ್ರು ತಕ್ಷಣ TRP content ಅಂತ ಮಾಡಿದ್ರು ಮಾಡಿರ್ಬೋದು, ಹೇಳಕ್ಕಾಗಲ್ಲ ಅಂತ ಹೇಳ್ತಾ ನೋಡೋಣ ಇವತ್ತಿನ ಎಪಿಸೋಡ್ ಅಲ್ಲಿ ಏನಾಗುತ್ತೆ ಅಂತ ಕಾದ್ ನೋಡ್ಬೇಕಿದೆ ಅಂತ ಹೇಳ್ತಾ ಇಷ್ಟ ಆಗಿತ್ತು ಇವತ್ತಿನ ಬಿಗ್ ಬಾಸ್ ಎಪಿಸೋಡ್ ನ ರಿವ್ಯೂ. ಮತ್ತೊಂದು ಎಪಿಸೋಡ್ ರಿವ್ಯೂ ನಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರೂ ಹುಷಾರಾಗಿರಿ. ನಮಸ್ಕಾರ.